ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮುಳಬಾಗಿಲು ತಾಲೂಕು Nangli ಪಂಚಾಯಿತಿಯಲ್ಲಿದ್ದೀವಿ. ಒಂದು ಎರಡು ತಿಂಗಳ ಹಿಂದ್ಗಡೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ವಿ ಹೈವೇಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ. ವಿಷಯ ಏನಪ್ಪಾ ಅಂದ್ರೆ, ಮೇಲ್ಸೇತುವೆ ಆಗ ಆಗ್ತಾ ಇರೋದ್ರಿಂದ ಬೈಪಾಸ್ ಅಲ್ಲಿ ಹೈವೇ ಅತಿ ಹೆಚ್ಚಾಗಿ ಸಾವಿರಾರು ಗಾಡಿಗಳು ಓಡಾಡೋ ರಸ್ತೆ ಇದು. ಮೇಲ್ಸೇತುವೆ ಆಗ್ತಾ ಇರೋದು ಪಕ್ಕದಲ್ಲಿ ಒಂದು ಸರ್ವಿಸ್ ರೋಡ್ ಅನ್ನ ಬಿಟ್ಟಿದ್ದಾರೆ. ಆ ಸರ್ವಿಸ್ ರೋಡ್ ಅಲ್ಲಿ ಒಂದು ಸ್ಪೀಡ್ ಬ್ರೇಕರ್ ಅನ್ನ ಹಾಕ್ಬೇಕು ಅಂತ ಎರಡು ತಿಂಗಳ ಹಿಂದ್ಗಡೆ ನಾವು ಮನವಿ ಪತ್ರವನ್ನ ಕೊಟ್ಟಿದ್ವಿ. ಕೊಟ್ಟಿದ್ದಾದ ಮೇಲೆ ಅವ್ರ ಆಲ್ರೆಡಿ ಆಲ್ರೆಡಿ ನಾವು ಪಂಚಾಯತಿ ಕಡೆಯಿಂದ ಆಗಿರಬಹುದು, ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗ ಪೊಲೀಸ್ ಸಿಬ್ಬಂದಿ ಕಡೆಯಿಂದ ಕೂಡ ಫೋನ್ ಮಾಡ್ಸ ಫೋನ್ ಫೋನ್ ಮುಖಾಂತರ ಅವ್ರಿಗೆ ಹೇಳಿದೀವಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ. ಇಷ್ಟು ಹೇಳಿದ್ರು ಕೂಡ ಇಷ್ಟೊಂದು ಬೇಜವಾಬ್ದಾರಿತನ ಯಾಕೆ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಮಲ್ಲೆಕುಪ್ಪಗೆ ಹೋಗ್ಬೇಕು ಅಂದ್ರೆ ಬಲಗೈ ಕಡೆ ಮಲೆ ಮಲ್ಲೆಕುಪ್ಪಗೆ ಹೋಗ್ಬೇಕಾಗುತ್ತೆ, ಎಡಗಡೆ ಪಂಚಾಯತಿ ಕಡೆಗೆ ಹೋಗ್ಬೇಕಾಗುತ್ತೆ. ಹಲವಾರು ವಾಹನಗಳಿಗೆ ತೊಂದರೆ ಆಗ್ತಿದೆ, ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ, ರೈತರಿಗೆ ಕೂಲಿ ಕಾರ್ಮಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅದಲ್ಲದೆ ಅತಿ ಹೆಚ್ಚಾಗಿ ಆಕ್ಸಿಡೆಂಟ್ ಆಗೋ ಸಂಬಂಧ ಸಂಬಂಧ ಆಕ್ಸಿಡೆಂಟ್ ಆಗ್ತಾ ಇದೆ ಇಲ್ಲಿ. ಆದ್ರಿಂದ ನಾನು ಹೇಳೋದಿಷ್ಟೇ, ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಆದಷ್ಟು ಕೂಡಲೇ ಇಪ್ಪತ್ತು ನಾಲ್ಕು ಗಂಟೆಗಳ ಒಳಗಡೆ ನೀವು ಇಲ್ಲಿ ಸ್ಪೀಡ್ ಬ್ರೇಕರ್ ಅನ್ನ ಹಾಕಬೇಕು. ಹಾಗೆ ಈ ಸ್ಪೀಡ್ ನ ಚಿಹ್ನೆ ಮೂವತ್ತರ ಸ್ಪೀಡ್ ಎಲ್ಲ ಒಂದು ಬೋರ್ಡ್ಗಳನ್ನ ಹಾಕ್ಬೇಕು, ಅಳವಡಿಸ್ಬೇಕು ಇಲ್ಲಿ. ಇಪ್ಪತ್ತು ನಾಲ್ಕು ಗಂಟೆ ಒಳಗಡೆ ನೀವೇನಾದ್ರೂ ಸ್ಪೀಡ್ ಬ್ರೇಕರ್ ಅನ್ನ ಹಾಕಿಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇವತ್ತು ಗುರುವಾರ, ನಾಳೆ ಶುಕ್ರವಾರ, ಶನಿವಾರ ಬೃಹತ್ ಪ್ರತಿಭಟನೆ ಇಲ್ಲಿ ಹಮ್ಮಿಕೊಳ್ಳಲಾಗುತ್ತೆ. ನಿಮಗೇನಾದ್ರೂ ಸ್ವಲ್ಪ ಜನರ ಬಗ್ಗೆ ಅರಿವು ಏನಾದ್ರು ಇದ್ದಿದ್ರೆ ನೀವು ಆವತ್ತೇ ಆಗ್ತಿದ್ರಿ. ಇಷ್ಟು ಹೇಳಿ ಕೂಡ ಪೊಲೀಸ್ ಸಿಬ್ಬಂದಿ ಹೇಳಿದ್ದಾರೆ, ಪಂಚಾಯತಿಯಿಂದ ಹೇಳಿದ್ರು ಕೂಡ ಇಷ್ಟೊಂದು ಬೇಜವಾಬ್ದಾರಿನ ತೋರಿಸ್ತಾ ಇದ್ದೀರಾ ಅಂದ್ರೆ ನಿಮಗೇನಾದ್ರೂ ಸ್ವಲ್ಪ ಮಾನ ಮರ್ಯಾದೆ ಅಂತ ನಾನು ಈ ಸಂದರ್ಭದಲ್ಲಿ ಕೇಳಕ್ ಇಷ್ಟಪಡ್ತೀನಿ. ಅತಿ ಬೇಗ ಎಚ್ಚೆತ್ತುಕೊಂಡು ಕೂಡಲೇ ಜನಸಾಮಾನ್ಯ ಆಕ್ಸಿಡೆಂಟ್ ಅನ್ನು ತಡೆಗಟ್ಟಬೇಕು. ಯಾವುದೇ ಒಂದು ಆಕ್ಸಿಡೆಂಟ್ ಕಾರ್ಯಕ್ರಮ ಆಕ್ಸಿಡೆಂಟ್ ಆಗದೆ ನೀವೆಲ್ಲರೂ ಕೂಡ ತಡೆಗಟ್ಟಬೇಕು ಅಂತ ತಮ್ಮಲ್ಲಿ ನಾನು ಕಳಕಳಿಯ ಮನವಿ ಮಾಡ್ಕೊಂತೀನಿ. ಮತ್ತೆ ಇನ್ನೊಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಮೇಲ್ಸೇತುವೆ ಮಾಡ್ತಾ ಇದೀರಾ, ನಮಗೂ ಒಳ್ಳೆ ಸಂತೋಷ ವಿಚಾರನೆ. ಆದ್ರೆ ಯಾವ್ದು ಆಕ್ಸಿಡೆಂಟ್ ಆಗದೆ ಸಂಭವಿಸಿದೆ ಈ ಕಾರ್ಯಕ್ರಮ ಮಾಡಿದ್ರೆ ತುಂಬಾ ಉತ್ತಮ ಅಂತ ನಾನು ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊಂತೀನಿ. ಯಾಕಂದ್ರೆ ಒಂದು ಒಬ್ಬ ರೈತ ಏನಾದ್ರೂ ಹೆಚ್ಚು ಕಡಿಮೆ, ಯಾಕಂದ್ರೆ ರೈತ ರೈತರು ಕೂಲಿ ಕಾರ್ಮಿಕರು ಈ ಭಾಗದಲ್ಲಿ ಹೆಚ್ಚಾಗಿದ್ದಾರೆ. ಯಾರಿಗನ್ನ ರೈತರಿಗೆ ಒಬ್ಬ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಇದಕ್ಕೆ ಯಾರು ಹೊಣೆ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ನಾನು ಅಧಿಕಾರಿಗಳ ಹತ್ರ ಮನವಿ ಮಾಡ್ಕೊಂತೀನಿ, ದಯವಿಟ್ಟು ಕೂಡಲೇ ಇಪ್ಪತ್ತು ನಾಲ್ಕು ಗಂಟೆ ಒಳಗಡೆ ಈ ಸ್ಪೀಡ್ ಬ್ರೇಕರ್ ಅನ್ನ ಆಗ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂತ ಈ ಒಂದು ಪ್ರತಿಭಟನೆಗೆ, ಈ ಒಂದು ಏನ್ ಈ ಕಾರ್ಯಕ್ರಮಕ್ಕೆ ಒಂದು ಮನವಿ ಪತ್ರ ಕೊ- ಕೊಡಕ್ಕೆ ಅಧಿಕಾರಿಗಳಿಗೆ ಆಗಮಿಸಿರುವಂತ ಎಲ್ಲ NANGLI ಘಟಕದ ಅಧ್ಯಕ್ಷರಾಗಿರುವಂತಹ ಫಹಾದ್ ಅವರು, ಸಮಾಧಣ್ಣನವರು, ಹಾಗೆ ನಮ್ಮ ತಾಲೂಕು ಉಪಾಧ್ಯಕ್ಷರಾಗಿರುವಂತಹ ಬಾಲಾಜಣ್ಣನವರು, ಗೌರವಾಧ್ಯಕ್ಷ ಆಗಿರುವಂತಹ ನಾಗೇಶ್ ಬಾಬು ಅಣ್ಣನವರು, ಹಾಗೆ ಮಧುಸೂದನ್ ಅಣ್ಣನವರು, ಎಲ್ಲರೂ ಕಾರ್ಯಕರ್ತರು ಮೋಹಿನ್ ಆಗಿರ್ಬೋದು, ಮತ್ತೆ ಇನ್ನ ಆ, ಅಶೋಕ ಅಶೋಕಣ್ಣ ಆಗಿರ್ಬೋದು, ನಂದೀಶ್ ಆಗಿರ್ಬೋದು, ದಿಲೀಪ್ ಅಣ್ಣ ಆಗಿರ್ಬೋದು, ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಇವತ್ತಿನ ಇದನ್ನ ಯಶಸ್ವಿಗೊಳಿಸಿದ್ದಾರೆ. ಈ ಮನವಿ ಪತ್ರವನ್ನ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತೊಂದು ಸಾರಿ ಕೊಡ್ತಾ ಇದೀವಿ. ನಿಮಗೇನಾದ್ರೂ ಸ್ವಲ್ಪ ಮಾನ ಮರ್ಯಾದೆ ನಾನು ಮತ್ತೊಮ್ಮೆ ಕೇಳ್ತೀನಿ, ಎಚ್ಚೆತ್ಕೊಳ್ಬೇಕ್ರಿ. ಮನವಿ ಪತ್ರ ಕೊಟ್ಟಿದ್ದೀವಿ, ಎರಡು ತಿಂಗಳಿಂದ ಮನವಿ ಪತ್ರ ಕೊಟ್ಟು ಇನ್ನೇನ್ ಮಾಡ್ತಾ ಇದ್ರ ನೀವು? ಜನಸಾಮಾನ್ಯರು ತೊಂದರೆ ಮಾಡಕ್ ಇದ್ ಮಾಡ್ತಾ ಇದ್ರ ನೀವು? ಆದಷ್ಟು ಕೂಡಲೇ ಆಗ್ಬೇಕು ಅಂತ ಮತ್ತೊಂದು ಹೇಳ್ತಾ ಇದೀನಿ. ಮತ್ತೆ ನಮ್ಮ ಕಣಕ್ಬೇಡ್ರಿ. ಯಾಕಂದ್ರೆ ನಾವು ಜನಸಾಮಾನ್ಯರ ಬಗ್ಗೆ ಏನು ಒಂದು ಪ್ರತಿಭಟನೆ ಮಾಡ್ತೀವಿ, ಎಲ್ಲಿ ಕೆ- ಎಲ್ಲಿ ಕೆ- ಕೆಟ್ಟದಾಗುತ್ತಲ್ಲಿ ಒಳ್ಳೇದನ್ನ ಸರಿಪಡಿಸಕ್ಕೆ ನಾವು ಮುಂದೆ ಆಗ್ತೀವಿ ರಕ್ಷಣಾ ವೇದಿಕೆಯವರು. ನಿಮ್ಗೆ ಮತ್ತೊಂದು ಸಾರಿ ಹೇಳ್ತಾ ಇದೀನಿ, ದಯವಿಟ್ಟು ನಾನು ಮನವಿ ಮಾಡ್ತಾ ಇದ್ದೀನಿ, ಕೂಡಲೇ ಎಚ್ಚೆತ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ ವಂದಿಸುತ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.